ಯಾಕ ಯಾಕ ಓಡ್ ಬಂದಲ್ಲ? ಬಾಡ್ಯಾಗಳು ನಮ್ಮ ಬೆನ್ನ ಹತ್ಬಿಟ್ಟಾರು, ಹಿಂಗಾಗಿ ಓಡ್ ಬಂದ್ಬಿಟ್ಟೆ ನಾನು. ನೋಡಿದವ ನಾನು ಏನು ಕಾಣ್ಲೇ ಇಲ್ಲ ಬಿಡಲ್ಲ. ನೀನು ಕಾಣಲಿಲ್ಲ, ನನಗೆ ಕಂಡ್ರವ್ರು. ಆವಾಗಿಂದ ನೋಡಾಕತ್ತೀನಿ, ಹಿಂದಿಂದ ಹಿಂದಿಂದ ಬೆನ್ನ ಹತ್ಬಿಟ್ಟಾರ ನಮಗ. ಏ ಮನ್ಯಾಗ ಕೆಲಸನೇ ಇರಂಗಿಲ್ಲ ಇವಕ್ಕ. ಪಾಲ್ತು ಇರ್ತವೆ. ಯಾವ ಹುಡುಗಿಯರ್ ಕಂಡ್ರೆ ಹಿಂಗೂಟ ಕೆಲಸ ಅಂತ ಹೊಂಟೆ ಬಿಡೋದು. ಮನೆ ಮನ್ಯಾಗ ಮುಂಚೆ ಬೇಜಾರ ಬಿಟ್ಟಿರ್ತವೆ, ಮುಂಜಾನೆ ಸಂಜೆಗೆ ಬಂದ್ರೆ ಸಾಕಂತಾವ ಅವು. ಇವಕ್ಕೂ ಅಷ್ಟೇ ಬೇಕು. ನಡಿ ನಡಿ ಹೋಗಿ ಅಪ್ಪಾಜಿ ಹೇಳೋಣ. ನಡಿ ನಡಿ.
ಇಲ್ಲ ಎಲ್ಲಿ ಹೋದ್ರಲಿ ಅವ್ರು?
ಹೌದಲ್ಲ ಅಣ್ಣ, ನಮ್ಮನ್ನ ನೋಡಿ ಛತ್ರಿ ಮಡಿಸ್ಕೊಂಡು ಕಿತ್ತು ಕೊಟ್ಟು ಓಡಿ ಹೋದ್ರು ನೋಡಿ ಅಣ್ಣ ಅವ್ರು.
ಎಂತ ಓಡಿ ಹೋದ್ರಲಿ ಮಾರಾಯ,
ಹಾಂ, ಆಗ ಓಡಿ ಬಂದ್ವಿ, ಸಿಗ್ಲೇ ಇಲ್ಲ ನೋಡು.
ಎಷ್ಟು ಲಗು ನಾಪತ್ತೆ ಆದ್ರಲ್ಲ ಅವ್ರು.
ಹಾಂ ಅಣ್ಣ, ಅವ್ರ ಮ್ಯಾಗ ನಂಗೆ ನೋವು ಆಗೈತಿಯಪ್ಪ.
ಹ್ಮ್ ಮಗನ, ನಿನಗೊಬ್ಬಂಗೆ ಎಲ್ಲಿ ಅದ?
ಹಾಂ, ನಿನಗೂ ಅಣ್ಣ ಅಣ್ಣ ಆ ಗಿಡ್ಡ ಕಿತ್ತಲ್ಲ ನಂಗೆ ಆಮತ.
ನೀನು ಗಿಡ್ಡಂತ ಹೋದ, ಆ ಉದ್ದಂದ ಐತಲ್ಲ ಅದು.
ಹಾಂ ಹಾಂ, ನಿಂಗೆ
ಕಳ್ಳ ಕಳ್ಳ, ನೀವು ಅಲ್ಲಿ ಅನ್ಲೆ ಕಳ್ಳ.
ಹಾಂ ಅಣ್ಣ, ಇವ್ರನ್ನ ಎಲ್ಲಂತ ಹುಡುಕೋದ?
ಇಲ್ಲಿಯಪ್ಪ ಊರಾಗ ಹುಡುಕೋದು ಎಟ್ಟೋತಲಿ.
ಹಾಂ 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 ಊರಿಗೆ ಬಂದಾಕಿ ನೀರಿಗೆ ಬರ್ಲಿಲ್ದಂಗೆ ಇರ್ತಾಳ.
ಇಲ್ಲಿ ಬಾವಿ ಕಟ್ಟಿ ಮ್ಯಾಗ ಕಾಯ್ಕೊಂಡ್ ಕುಂತ್ರ ಆತವ.
ಹಾಂ ಅಣ್ಣ, ಮುಂದೆ ನೋಡೋಣ ಬಾ, ಸಿಕ್ಕರೆ ಸಿಗ್ಬೋದು.
ನೋಡನ್ಲಿ. ಹಾ ಹಾ ಹಾ, ಬಾ ಹೋಗೋಣ ಬಾ.
ಹಾಂ ಬಾ, ಓಡ ಓಡಿ ಹೋಗ್ಬಿಟ್ರ ಅವ್ರು.
ಓಡ್ ಹೋಗ್ಲಿ ಬಿಡ್ಲಿ, ನಾವ್ ಆರಾಮ್ ಹೋಗೋನು. ಅವ್ರು ಎಲ್ಲಿ ಹೋಗ್ತಾರೆ?
ಗಿಡ್ಡಿ ನಂದ. ಬಾ ಹೋಗ್ ಬಾ.
ಏ ನನ್ನ ಮಗನ, ನಿನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಊರಾಗ ಏನೋ ಭಾಳ ದಂಧೆ ಮಾಡ್ತಾ ಇದ್ದಾರಂತೆ ನೋಡು. ನನಗಿದೆಲ್ಲ ಸೇರೋದಿಲ್ಲ. ನಾನು ದೇಶಭಕ್ತ ಇದ್ದೀನಿ, ನಾ ಮಿಂಟ್ರಿಯಲ್ಲಿ ಜಾಬ್ ಮಾಡ್ದವ. ಊರಾಗಿನವರೆಲ್ಲ ಬಂದು ಏನ್ರಿ ನಿಮ್ಮ ಮಕ್ಕಳು ಹಿಂಗೆ ಮಾಡ್ತಾ ಇದ್ದಾರಂತ ಪದೇ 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 ಫಿರಾದಿ ಹೇಳ್ತಾ ಇದ್ದಾರ. ನಾನು ಇಂಥ ಫಿರಾದಿಗೆ ಹೆದರವಲ್ಲ. ಇದನ್ನ ಆಗದಂಗೆ ಸರಿಯಾಗಿ ನೋಡ್ಕೊಂಡು ಹೋಗ್ಬೇಕು, ಸರಿಯಾಗಿ ಮಕ್ಕಳನ್ನ ಕರೆದು ಬುದ್ಧಿ ಹೇಳ್ಬೇಕು ನೀನು. ಇವನ್ನ ನಿನ್ನ ಮಕ್ಕಳಂತೂ ಹಾಗಿದ್ದಾರ. ಇವನಿಗೆ ಒಂದು ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಇವ ಮುಂದೆ ಇವನು ಸಹ ನನ್ನಂತನ ದೇಶಭಕ್ತನ ಮಾಡ್ಬೇಕು, ಮಿಂಟ್ರಿಗೆ ಸೇರ್ಸ್ಬೇಕು ಅಂತ ಮಾಡ್ತಾ ಇದ್ದೀನಿ. ಇಂಥವು ನೋಡಾದ್ರೂ ಕಲ್ಕೊಡ್ರಪ್ಪ, ಮಕ್ಳಿಗೆ ಒಳ್ಳೆ ಬುದ್ಧಿ ಹೇಳ್ರು. ನಿನ್ನ ಮಕ್ಕಳು ನಿನ್ನ ನನ್ನ ಮೊಮ್ಮಕ್ಕಳಂತೂ ಮಾತು ಕೇಳ್ತಾ ಇಲ್ಲ. ಈಗ ಇವನ್ನ ಒಳ್ಳೆ ಓದಿಸಿ ಇವನು ದೇಶಭಕ್ತನ ಮಾಡ್ತೀನಿ, ಇವನು ಮಿಂಟ್ರಿಗೆ ಹಾಕ್ತೀನಿ. ನಮ್ಮ ದೇಶ ಸೇವೆಯನ್ನು ಮಾಡಲಿ. ಮಕ್ಕಳಿಗೆ ಹೀಗೆ ಬೆಳೆಸ್ಬೇಕು, ಹೀಗೆ ಕಲಿಸ್ಬೇಕು. ಚಲೋ ಬುದ್ಧಿ ಹೇಳು, ಚಲೋ ಬುದ್ಧಿ ಹೇಳು. ಏನು ಮಾತಾಡವಲ್ಲ, ಮಾತಾಡು. ನೋಡಪ್ಪ, ಈಗ ನಿನ್ನ ಮಾತು ಮುಗೀತ. ಆದ್ರ ಆ ನಿನ್ನ ಮಕ್ಕಳು ಮಾತು ಕೇಳೋದಿಲ್ಲ, ಭಾಳ ಲಪಂಗ ಅದಾರ. ಆರ ನನ್ನ ಮಾತುಗೆ ಬೆಲೆ ಕೊಡೋದಿಲ್ಲ. ಆರ ನಾನು ಅವ್ರನ್ನ ತೊಗೊಂಬಂದು ನಿನ್ನಲ್ಲಿ ಇಡ್ಬೇಕು ಅಂದ್ರೆ ನೀನು ಬರೇ ಮಿಂಟ್ರಾಗಿದ್ದವ, ನಾ ಶಿಸ್ತು, ನಾ ದೊಡ್ಡ ಅಧಿಕಾರಿ ಅಂತಿದಿ. ಈಗಿನ ಮಕ್ಕಳಿಗೆ ಇಂಥ ಅಧಿಕಾರಿ ಮಾತು ಕಿಮ್ಮತ್ತು ಕೊಡೋದಿಲ್ಲ. ಅವು ಕಳ್ಳನ ಮಕ್ಕಳು, ಲೋಫರ್ನ ಮಕ್ಕಳು ಅದಾರ ಅವರು. ನನಗಂತೂ ಬೇಜಾರಾಗ್ಬಿಟ್ಟೈತಿ. ಈಗ ನೀನ ಹೆಂಗೆ ಏನು ಹೇಳ್ತಿದಿ, ಅವ್ರು ಸರಿಯಾಗಿ ಕರೆದು ಬುದ್ಧಿ ಹೇಳು. ನಮ್ಮ ಹಂಗ ಮಿಂಟ್ರಿಗೆ ಸೇರ್ಸೋ ವ್ಯವಸ್ಥೆ ಮಾಡು, ದೇಶ ಸೇವಾ ಮಾಡ್ದಂಗೆ ಆಗ್ತೈತಿ. ಓಹೋ, ಇಲ್ಲಿ ಏನು ಮಾಡಕತ್ತಾರ ಇವರು? ಏ ನನ್ನ ಮಕ್ಕಳ್ರ್ಯಾ, ಕಳ್ಳನ ಮಕ್ಕಳ್ರ್ಯಾ, ನಮ್ಮ ಅಪ್ಪನ ಸಂಗಡ ನಮ್ಮ ಸಪ್ಪನ ಸಂಗಡ ಬೇಯಾಕ ಹಚ್ಚಿ ನೀವು ಇಲ್ಲಿ ಏನಾರು ಮಾಡಕತ್ತಿಲ್ಲ. ಲೇ ಕಳ್ಳನ ಮಕ್ಕಳ, ಬರೀ ಇಲ್ಲಿ.
ಏನಪ್ಪ ಬಂದಿ ತಡಿ, ಹಂಗೆ ಯಾಕೆ ಉದ್ರಾಕತ್ತಿದಿ? ಏನಣ್ಣ ಉದ್ರಾಕತ್ನಲ್ಲ?
ಚಾಲು ಮಾಡಿದ್ನಪ್ಪ ಈಗ ಅವ.
ಹಾಂ,
ಹ್ಞೂ, ಬಯಾಕ್ ಈಗ ಅಲ್ಲಿ ಹೋದ್ರೆ ಪೂಜೆ ಮಾಡ್ತಾನ ನೋಡಿ ನಮ್ಗೆ.
ಯಾರ ಪಿಟ್ಟಿಂಗ್ ಇಟ್ರ ಹಂಗಾರ.
ಯಾರು ಏನ್ರ ಹೇಳ್ಬಿಟ್ರೆ ಮುಗಿದು ಹೋತ್ ಮಾರಾಗ, ಅಷ್ಟೇ ಬೇಕಾಗಿರ್ತದ ಅವನಿಗೆ.
ಇವಂಗ ಇವ್ರಪ್ಪ ಕರೆದಿರ್ತಾನ, ಚಲಿಲ್ಲ ಅಂದಿರ್ತಾನ, ಇವ್ ನಮಗೆ ಕರೆದು ಭಯ ಇವ.
ಹ್ಞೂ ಹ್ಞೂ ಮತ್ತು ನಮಗೆ ಬೈದ ಬ್ಯಾರೆ ಯಾರಿಗೆ ಬಯಕಾಕತ್ತ ಅವಂಗ?
ಹಾಂ, ಬೈದ್ರ ಬಿಟ್ರಪ್ಪ.
ಹಾಂ, ನಡಿ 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 ನಡಿ, ನಮ್ದು ಐತಲ್ಲ ಬಯಸ್ಕೊಳೋದು ಏನೈತಿ ಕರ್ಮ ನಮ್ದದ.
ಬಾ ಬಾ, ಏನು ಹೇಳ್ತಾನ ನೋಡೋಣ. ಹಾಂ
ಲೋಪರ್ ನನ್ನ ಮಕ್ಕಳ, ಪಟಿಂಗ್ ನನ್ನ ಮಕ್ಕಳ, ನಮ್ಮಪ್ಪ ನಿಮ್ಮ ಅಜ್ಜ ನನ್ನ ಸಿಕ್ಕಾಪಟ್ಟೆ ಬೈದ, ಏನು ಊರಾಗೆಲ್ಲ ಏನೋ ಲಪಂಗಿರಿ ಮಾಡ್ಕೊಂಡು ಹೊಂಟಿರಿ ಅಂತೇಳಿ. ನಿಮ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ. ಅವ್ರ ಸಲುವಾಗಿ ನಾ ಬೈಸ್ಕೋಬೇಕಾಯ್ತು. ಅವ ಮಿಂಟ್ರಿ ಶಿಸ್ತು ಮಿಂಟ್ರಿ ಶಿಸ್ತು ಅಂತಾನ. ನಿಮ್ ಸಲುವಾಗಿ ನಿಮಗೆ ನೋಡಿದ್ರೆ ಅಂತ ಶಿಸ್ತು ಬರೋದಿಲ್ಲ. ಅವನ ಸಲುವಾಗಿ ನಾನು ಬೇ ಬೇಯ್ಸ್ಕೋಬೇಕು. ಶಿಸ್ತದ ಕಲೀರಲಿ
ಬಿಡಪ್ಪ.
ಮಂಗ್ಯನ ಮಕ್ಕಳ ಒಯ್ದ ಮಂಗ್ಯನ ಮಕ್ಕಳ.
ಅಲ್ಲಪ್ಪ, ನಾವೇನು ಮಾಡೇವಂತ ನಿಮ್ಮಪ್ಪ ಹೇಳಾಕ?
ಏನ್ ಮಾಡಿರಿ ಏನ್ ಮಾಡಿರಿ? ನಿಮ್ಮ ಅಜ್ಜ ಹೇಳ್ದ ಕೇಳ ಕೇಳ್ರಿ ಹೋಗಿ
ಆ ಬಿಡಪ್ಪ, ನೀನು ನಮ್ಮ ನಿಮ್ಮ ಅಪ್ಪ ನಿಮ್ಮ ಅಪ್ಪಂದು ಹೇಳ್ತೀಯಲ್ಲ, ಬರೇ ಮಿಲಿಟ್ರಿ ಒಳಗಿರ್ತಾರ, ಶಿಸ್ತು ಶಿಸ್ತು ಅಂದ್ರೆ ಯಾರಿಗೆ ಆಕತ್ತದ? ನಾವೇನು ಮಾಡೇವಿ ತಪ್ಪು ಅಂತದ? ಯಾಕೆ ಹೇಳ?
ಏ ಹ್ಞೂ, ನಾವೆಂತದ್ ಮಾಡೀವ?
ಹಾ,
ಏ ನಾವು ಎಷ್ಟು ಮನುಷ್ಯ.
ಒಳ್ಳೆ ಮನುಷ್ಯರು ನಾವು.
ಹ್ಞೂ
ಏ ಅವ ಮಾಡ್ದಂಗಿದ್ರ ಯಜಮಾನ ಬಂದ್ ಹೇಳ್ತಿದ್ನ, ಮತ್ತ ಅವ್ ಮಿಂಟ್ರಿ ಆಗಿದ್ದಿದ್ದವ್ ಶಿಸ್ತ್ ಕಲಿಯಬೇಕಲ್ಲ, ನಿಮ್ಮಂಗ್ ಲಪಂಗ ಆಗಿ ತಿಳ್ಬೇಕನ?
ಅಲ್ಲಪ್ಪ, ಹಾಲ್ನಂತ ಹುಡುಗರು ನಾವು.
ಆ ನನಗ್ ಗೊತ್ತಿಲ್ಲ ನೀವು ಹಾಲ್ ನಿಂತವ್ರು ಅಂತೇಳಿ. ಏ ಇನ್ನಾದ್ರೂ ಬುದ್ಧಿ ಕಲೀರೋ. ಅವ ನಮ್ಮಪ್ಪ ಚಲೋ ಮನುಷ್ಯ, ಅವ ಮಿಂಟ್ರಾಗಿದ್ದಾನ ಅಂತ ಹೇಳಿ ನೀವೆಲ್ಲ ಇಂಥ ಲೋಪರಿಗಿರಿ ಮಾಡಿದ್ರೆ ಅವ್ನಿಗೆ ಕೆಟ್ಟ ಹೆಸರು ತರಬಾಡ್ರಿ. ಇನ್ನಾದ್ರೂ ಬುದ್ಧಿ ಮಾಡ ಬುದ್ಧಿ ಕಲಿಯೋದ್ ಕಲೀರಿ. ಶಾಣೆ ಆಗ್ರಿ, ಶಾಣೆ ಆಗ್ರಿ ಅಂತ ಹೆಸರು ಇಟ್ಕೊಡ್ರಿ.
ಆತಲ್ಲಪ್ಪ, ಇಷ್ಟು ಮಾಡಿ ಹೋಗ್ಬೇಕಾಯ್ತವ.
ಹಾ, ಮಿಲ್ಟ್ರಿ ಮಿಲ್ಟ್ರಿ ಅಂತ ಶಿಸ್ತು ಶಿಸ್ತು ನಮಗೆ ಹಾಕತೇನ?
ಏನಾದ್ ಗುರ್ತೇನ್ಲೇ ಈಗ ತನ್ನ ತಲೆ ಸರಿ ಮಾಡ್ಕೊಂಡು ನಮ್ಮ ಹುಳ ಬಿಟ್ಟು ಹೋದ ಈಗ ಅವ ಅಷ್ಟೇ.
ಹಾ, ಅದ ಅದ ಕರೆದು ಹಚ್ಚಲ್ಲ ಅದಿರ್ತಾವ.
ಹಾ, ಈಗ ಅವ್ ಅವನ ತಲೆ ಸರಿ ಆತ್ ನೋಡಿ ಈಗ ಅದು.
ಅಪ್ಪಗೆ ಬೈಯಾಕ ಬರಲ್ಲಲ್ಲ, ಮಕ್ಕಳಿಗೆ ಬೈಬೇಕು.
ಹ್ಮ್ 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 ಹ್ಮ್
ಏ ಬೈದನ ಬಿಟ್ರೇನ ನನಗೆ ಇನ್ನೊಂದು ಸುದ್ದಿ ಬಂದೈತಿ.
ನಮ್ದು
ನಮ್ಮ ಹುಡುಗಿಯರು ಇಬ್ರು ಇಲ್ಲೇ ತೋಟದಾಗ ಹೂ ಕೀಳಾಕತ್ತಾರಂತ. ಹೋಗಿ ನಮ್ಮ ಗಿಡ್ಡಿ
ನಮ್ದು
ಉದ್ದಿ ಆ ಮಾತಾಡ್ಸಿ ಬರ್ನ ಹೋಗಿ. ನಡಿ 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 ನಡಿ.
ಅವನೇನ್ರಿ ಯಾಕೆ ನೋಡ್ಕೊಳ್ಳಿ.
ಏ ಹಳ ಹೋಲಕ ನಡಿ, ಬಾ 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 ಲಘು ಬಾ.
ನೀವು ಹೂ ಹರಿಯಾಕತ್ತಿದ್ ಗುರ್ತು, ನೀವು ತೋಟಕ್ಕೆ ಬಂದಿದ್ದು ಗುರ್ತು ನಮಗೆ, ನೀವು ಎಲ್ಲೆಲ್ಲಿ ಅಡ್ಡಾಡ್ತೀರಿ ಎಲ್ಲ ಗುರ್ತು. ನಿಮ್ಮ ಹಿಂದೆ ನಾವು ಅಡ್ಡಾಡಿ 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 ರಗಡಾಗಿ ಹೋಗ್ಬಿಟ್ಟೈತಿ.
ಏ ನೀವೇನು ಮಾತಾಡ್ಬೇಡ್ರಿ, ಎಲ್ಲ ನಾವು ಮಾತಾಡ್ತೀವಿ. ನಿಮ್ಮನ್ನ ಇಷ್ಟು ವರ್ಷ ಆತು ನಾವು ಲೈನ್ ಹೊಡ್ಯಾಕತ್ತಿಬ್ರು. ಏ ಗಿಡ್ಡಿ, ನಿನ್ನ ನಾನು ಇಷ್ಟಪಟ್ಟೇನಿ, ಉಬ್ತಗದಿಲ್ಲ ನಮ್ಮ ಅಣ್ಣ ಇಷ್ಟಪಟ್ಟಾನ. ಈಗ ಇವತ್ತ ಯಾರ ಒಂದು ತೀರ್ಮಾನ ಆಗಲೇಬೇಕು. ಇಷ್ಟು ವರ್ಷ ಆತು ನಿಮ್ಮ ಹಿಂದಿಂದ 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 ಅಡ್ಡಾಡಿ ನಮಗಂತೂ ಸಾಕಾಗಿ ಹೋಗೈತಿ. ಇವತ್ತ ಯಾರ ಒಂದು ನೀವು ನಮ್ಮನ್ನ ಲವ್ ಮಾಡ್ತೀರ ಇಲ್ಲೋ ಹೇಳಿ. ಹೇ ಹೇ ಹೇ.
ಗಿಟ್ಟಿ ಗಿಟ್ಟಿ ಅಂತಾನೆ ಹೆಸರು ಬಂದಿದ್ದೆ ನಾನು ಹಡೆ ಒಯ್ದಾನ. ಗಿಟ್ಟಿ ಅಂತಾನ ಹಡ್ದ ನಮ್ಮಪ್ಪ ನಾ ಅನ್ನಂಗಿಲ್ಲ. ನೀ ಅವನ ನನ್ನ ಬಾಡೆ ಒಯ್ದಾನ. ನಾಯಕ ಹೇಳ, ನೀನು ಹೇಳ ಬಯ್ಯ ಅವನಿಗೆ. ನಿಮ್ಮಂತ ನಾವೇನ್ರ ಮದುವೆ ಆಗ್ಬಿಟ್ರೆ ಹೊಟ್ಟೆ ಗೇರ್ ಹಾಕೊಂಡು ಸಾಯೋದೇನು? ನೀನ್ ಎಷ್ಟು ಓಡಾಡಿದ್ರಿ ಅನ್ನೋದು ನಮಗೆ ಗೊತ್ತಿಲ್ಲನೆ. ಎಲ್ಲ ನಿಮ್ಮ ಬಗ್ಗೆ ಹೇಳ ನಮಗೆ. ಯವ್ವ, ಅವ್ರ ಸವಾಸ ಮಾಡಬೇಡ್ವಿ ನೀನು ಅಂತ ಹೇಳ್ಯಾದ. ಹೋಗ್ ಹೋಗ್, ಸುಮ್ಮನೆ ನಿಮ್ಮ ಪಾಡಿ ನೀವಿರ್ರಿ ನೀವು. ನಮ್ಮ ಸುದ್ದಿ ಬರಾಕ ಹೇಳ ತಂಗಿ, ನೀನು ಸ್ವಲ್ಪ ಹಂಗ. ಮಿಲ್ಟ್ರಿ ಮಾವ ಎಲ್ಲ ಹೇಳ, ನಿಮ್ ಬಗ್ಗೆ ಗುಣಗಾನ ಎಲ್ಲ ಮಾಡ್ಯಾನ. ಒಯ್ದಂದ್ ಹಡೆಗಳು ಒಯ್ದಂದ ನಮ್ಮ ಹಿಂದಿಂದ ಬರ್ತೀರ ನಿಮ್ಮಲ್ಲ. ಇನ್ನೇಮ್ ನಮ್ಮ ಹಿಂದೆ ಬಂದ್ರೆ ನಿಮಗೇನಿಲ್ಲ, ಬದಬ್ಬದಿ ಮಾಡ್ಬೇಕು. ಕೈಯದ ಕಾಲದ ಮುರಿಸ್ತಿ ನೋಡು. ಮತ್ತೆ ಸುಮ್ಮನೆ ನಿಮ್ ಪಾಡಿ ನೀವಿರ್ರಿ ನೀವು. ನಮ್ಮ ಸುದ್ದಿ ಬರಾಕ್ ಹೋಗ್ಬೇಡ್ರಿ ನೀವು. ಅಲ್ಲ ತಂಗಿ ಯಾಕ ನೋಡು, ಕುಳ್ಳನ್ನ ಸಾಯಿ ಪ್ರಕಾಶ್ ಡೈಲಾಗ್ ಹೊಡಿತಾನೆ, ಸಾಯಿ ಪ್ರಕಾಶ್. ನೀವು ಸಿನಿಮಾ ಆಕ್ಟ್ರೆಸ್ ಆಕ್ಟಿಂಗ್ ಮಾಡಿದ್ರೆ ನಾವು ನಿಮ್ಮ ಮದುವೆ ಆಗ್ತೀನಿ ತಿಳ್ಕೊಂಡ್ರೆ ತೆಗೆದು ಬಿಡ್ರಿ ನಿಮ್ಮ ತಲೆ ಅಂದ. ನಿಮ್ಮ ನಂತರ ಮದುವೆ ಮಾಡ್ಕೊಂಡ್ಬಿಟ್ರೆ ನೇಣ ಹಾಕೋಬೇಕು ನಾವು. ಬಾರ ಬಾರ, ಇವ್ರ ಜೊತೆ ಏನ್ ಬಾರ. ಮಸೂಡಿ ನೋಡು, ನಾಯಿನು. ಹೆಂಗ್ ಹೊಂಟಾರ ನೋಡು, ನೋಡು, ಮಕ ಒಣಗಿಸ್ಕೊಂಡು ಬಂದಾರ ಇವ್ರು. ಲೈನ್ ಹೊಡಕ್ ಲೈನ್. ಹಾ, ಗಿಟ್ಟು ಬೇಡ. ಸಾಯಿ ಕುಮಾರ್ ಡೈಲಾಗ್ ಹೊಡಿತಾನ. ಅವ್ರ ಮಾವ, ಅವ್ರ ಅಪ್ಪ, ಅವ್ರ ಅಜ್ಜ ಅದಾರಲ್ಲ. ಯಾರಂತ ಹೇಳಿದಿ? ಮಿಲ್ಟ್ರಿ ಮಾವ. ಹಾ, ಒಬ್ಬರಿಗೆ ಹೆದರದವ್ರು. ಇನ್ನೊಮ್ಮೆ ಮಿಲ್ಟ್ರಿ ಮಾವ ಹೇಳ್ತಾನೆ. ನೀವು ಪಿಸ್ಗ. ಅಕ್ಕ, ನಡಿ ನಡಿ, ನಡಿ ಹೋಗೋಣ. ಹೋಗೋಣ. ಇನ್ನೊಮ್ಮೆ ಬರ್ಲಿ ಅವ್ರು ನಮ್ಮ ಓಣಿ ಕಡೆ ಮಾಡೋಣ. ಇನ್ನೊಮ್ಮೆ ಬಂದ್ರೆ ಕೈ ಕಾಲು ಮುರ್ಸ್ಬಿಡೋಣ. ಹಾ, ನಡಿ ನಡಿ ನಡಿ, ಈ ಕಡೆ ನಡಿ. ನಡಿ, ಆ ಕಡೆ ಹೋಗೋಣ. ಹೊಂಟಾವ್ ನೋಡು.
No, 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 no.
ನಡಿ ಅಕ್ಕ.